Hi hello, welcome back to our channel. ನಾನು ನಿಮ್ಮ Sharu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತಾ ಭಾವಿಸ್ತೀರಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಅಂದರೆ ಸುಮಾರು ದಿನ ಆಯ್ತಲ್ವ ರೆಸಿಪಿ ತೋರಿಸ್ಬಿಟ್ಟು, ರೆಸಿಪಿ ಲಾಗ್ ಮಾಡಿ ಸುಮಾರು ದಿನ ಆಯಿತು. ಸೊ ಅದಕ್ಕಾಗಿ ನಿಮಗೆ ಸಿಂಪಲಾಗಿ ಮಾಡ್ಕೋಬೋದು, ಹಾಗೆ ಎಷ್ಟು ಬೇಗ ಆಗುತ್ತೆ ಅಂದರೆ ಕೆಂಪು ಚಟ್ನಿ ಹಾಗೆ ನೀರು ದೋಸೆ ರೆಸಿಪಿ ತೋರಿಸ್ತಾ ಇದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ನಿಮಗೂ ಕೂಡ ತೋರಿಸ್ತೀನಿ. ನೀವು ಆಲ್ರೆಡಿ ಮಾಡಿರ್ಬೋದು, ತಿಂದಿರ್ಬೋದು, ಬಟ್ ನಾನು ಮಾಡೋ ಸ್ಟೈಲಲ್ಲಿ ನೀವು ಒಂದ್ಸಲ ಮಾಡಿದರೆ ಮಾತ್ರ ಆ ಟೇಸ್ಟು ನೀವು ಮರೆಯೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದನ್ನು ಯಾವ ರೀತಿ ಮಾಡಿದ್ದೀನಿ ಅಂತ ತೋರಿಸ್ ಬಂದುಬಿಡ್ತೀನಿ, ಬನ್ನಿ ನೋಡ್ಕೊಂಡು ಬಂದುಬಿಡೋಣ ಆಯಿತಾ.
ನೋಡಿ, ಆಲ್ರೆಡಿ ನಾನು ಅಕ್ಕಿ ನೆನೆ ಹಾಕ್ಕೊಂಡಿದ್ದೀನಿ ಆಯಿತಾ. ಅಂದರೆ ನೈಟ್ ನೆನೆ ಹಾಕ್ಕೊಂಡಿದ್ರೆ, ಬೆಳಿಗ್ಗೆ ಮಾಡೋದಿದ್ದರೆ ನೀವು ನೈಟ್ ನೆನೆ ಹಾಕ್ಕೊಳ್ಳಿ, ನಮ್ಮ ನೈಟ್ ಮಾಡೋದಿದ್ದರೆ ನೀವು ಬೆಳಿಗ್ಗೆ ನೆನೆ ಹಾಕ್ಕೊಳ್ಳಿ ಆಯಿತಾ. ಅಂದರೆ ಒಂದು ಆರರಿಂದ ಏಳು ಗಂಟೆ ಚೆನ್ನಾಗಿ ನೆನಿಬೇಕು ಐ ಅಕ್ಕಿ ಆಯಿತಾ. ಇದರಲ್ಲಿ ಏನೂ ಹಾಕಿಲ್ಲ, ಬರೀ ಅಕ್ಕಿ, ರೇಷನ್ ಅಕ್ಕಿ ಮಾತ್ರ ಚೆನ್ನಾಗಿ ತೊಳೆದು ಹಾಕಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಸ್ಮೂತಾಗಿ ಫೈ ಫೈನ್ ಪೇಸ್ಟಾಗಿ ರುಬ್ಕೊಂಡ್ಬಂದುಬಿಟ್ಟಿದ್ದೀನಿ. ನೋಡ್ಬೋದು ನೀವು, ತೋರಿಸಿದ್ದೀನಿ ನೋಡಿ ಎಷ್ಟು ಸ್ಮೂತಾಗಿ ರುಬ್ಕೊಂಡು ಬಂದಿದ್ದೀನಿ ಅಂದರೆ ನೀವೇ ನೋಡಬಹುದು ಆಯಿತಾ. ಇವಾಗ ಇದನ್ನು ರುಬ್ಕೊಂಡಿರೋದು ನಾನು ಇನ್ನೂ ಪಾ ಇನ್ನೊಂದು ಪಾತ್ರೆಯಲ್ಲಿ ಆಲ್ರೆಡಿ ಇಟ್ಕೊಂಡಿದ್ದೀನಲ್ವ, ಅದರಲ್ಲೇ ಹಾಕ್ಕೋತಾ ಇದ್ದೀನಿ ಆಯಿತಾ. ಇವಾಗ ಇದಕ್ಕೇ ಇದಕ್ಕೆ ಇನ್ನೊಂದು ಮಿಕ್ಕಿರುವಂತಹ ಅಕ್ಕಿಯೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ರುಬ್ಬಿಟ್ಕೊಂಡಿದ್ದೀನಿ. ರುಬ್ಬಿ ಆ ಕಡೆ ಸೈಡಿಗೆ ಇಟ್ಬಿಟ್ಟು ಇನ್ನೇನು ಚಟ್ನಿ, ಕೆಂಪು ಚಟ್ನಿ ಅಂತ ಹೇಳಿದ್ದೀನಲ್ವ, ಅದನ್ನು ರೆಡಿ ಮಾಡ್ಕೊಳ್ಳೋಕ್ಕೆ ನೋಡಿ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಅಂದರೆ ಯಾವಾಗಲೂ ಇದೇ ಬಾಣಲಿನ ಹುರಿಯೋದು, ಸೊ ಹಾಗಾಗಿ ಅದಕ್ಕೆ ಅಂತ ಒಂದು ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ. ಅದಕ್ಕೆ ಏನು ನಿಮ್ಮ ಮನೆ ಬಾಣಲಿ ಇದೆ ಈ ಥರ ಇದೆ ಅಂತ ಕಮೆಂಟ್ ಮಾಡಬೇಡಿ ಆಯಿತಾ. ಇವಾಗ ಎರಡರಿಂದ ಮೂರು ಟೀ ಸ್ಪೂನಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನಾನು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಆಯಿತಾ. ಚೆನ್ನಾಗಿ ಹುರಿದು ಇಟ್ಕೊಂಡು ಇವಾಗ ಒಂದೇ ತಟ್ಟೆಯಲ್ಲಿ ಏನೇನು ತೊಗೊಂಡಿದ್ದೀನಿ ಅಂತ ಹೇಳಿದರೆ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹಾಗೆ ಕಾಯಿ, ಶುಂಠಿ, ಹಾಗೆ ಸ್ವಲ್ಪ ಇಷ್ಟೇ ಎಷ್ಟು ತೊಗೊಂಡಿದ್ದೀನಿ ಹುಣಸೆಹಣ್ಣು, ಹಾಗೆ ಕರಿಬೇವು ಎಲ್ಲ ತೊಗೊಂಡು ಚೆನ್ನಾಗಿ ಹುರ್ದು ಒಂದೇ ತಟ್ಟೆಯಲ್ಲಿ ನಿಮಗೆ ತೋರಿಸಿದ್ದೀನಿ. ಇವಾಗ ಅದನ್ನೆಲ್ಲ ಚೆನ್ನಾಗಿ ರುಬ್ಕೊಂಬಂದ್ಬಿಡೋಣ ಆಯಿತಾ. ಅಷ್ಟೊತ್ತಿಗೆ ಈ ಕಡೆ ಬಂದೆ, ಅಲ್ಲೇ ಇದನ್ನೆಲ್ಲ ರೆಡಿ ಮಾಡೋಷ್ಟರಲ್ಲಿ ಅಲ್ಲಿ ಹತ್ತು ನಿಮಿಷ ಆಗಿತ್ತು ನೋಡ್ಬೋದು. ನೀರು ದೋಸೆ ಅಂದಮೇಲೆ ಹಿಟ್ಟು ಸ್ವಲ್ಪ ನೀರಾಗಿ ಇರಬೇಕಲ್ವ, ಅದಕ್ಕೆ ತೋರಿಸಿದ್ದೀನಿ. ಹಾಗೆ ಇದಕ್ಕೆ ಕಾಯಿ ಹಾಕ್ಕೋಬೇಕು. ಆವಾಗಲೇ ನಾವು ರುಬ್ಬಬೇಕಾದ್ರೂ ಒಟ್ಟಿಗೆ ಕಾಯಿ ಹಾಕ್ಬೋದು, ಇಲ್ಲ ನಾನು ಇಷ್ಟೇ ಇದೇ ಥರ ಯಾವಾಗಲೂ ಎಕ್ಸ್ಟ್ರಾ ಕಾಯಿ ರುಬ್ಬಿಟ್ಟು ಹಾಕ್ಕೋತೀನಿ ಆಯಿತಾ. ಅದೊಂದು ಹಿಟ್ಟು ರುಬ್ಬಿ ಹತ್ತು ನಿಮಿಷ ಆದಮೇಲೆ ಕಾಯಿ ರುಬ್ಬಿ ಹಾಕ್ಕೊತೀನಿ ನಾನು ಆಯಿತಾ. ಒಟ್ಟಿಗೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ನೋಡ್ಬೋದು. ಇವಾಗ ಇದೇ ಮಿಕ್ಸಿಗೆ ಎಲ್ಲ ಹಾಕ್ಕೋತಾ ಇದ್ದೀನಿ ನೋಡಿ. ಹಾಕಿಬಿಟ್ಟು ಚೆನ್ನಾಗಿ ಫೈನ್ ಪೇಸ್ಟಾಗಿ ಚಟ್ನಿ ಸ್ಮೂತಾಗಿರಬೇಕು, ಚೆನ್ನಾಗಿ ರುಬ್ಕೊಂಬಂದ್ಬಿಡೋಣ ಆಯಿತಾ. ಇವಾಗ ಅದು ರುಬ್ಬಾದ್ಮೇಲೆ ಈ ಕಡೆ ಹಂಚು ಕೂಡ ಇಟ್ಟಿದ್ದೀನಿ. ಅಂದರೆ ನಾವು ನೀರು ದೋಸೆಗೆ ಹಂಚು ಮೊದಲೇ ಇಟ್ಬಿಡಬೇಕು, ಒಂದು ಐದು ನಿಮಿಷನಾದರೂ ಚೆನ್ನಾಗೇ ಕಾಯಿಸ್ಬೇಕು.
ಹಂಚು ಆಯಿತಾ. ಚೆನ್ನಾಗಿ ಹಂಚು ಎಷ್ಟು ಚೆನ್ನಾಗಿ ಕಾದಿರುತ್ತೋ ಅಷ್ಟು ಚೆನ್ನಾಗಿ ನೀರು ದೋಸೆ ಹಂಚಿ ಬಿಟ್ಟು ಎದ್ದೇಳುತ್ತೆ ಆಯಿತಾ. ನೋಡ್ಬೋದು ಇವಾಗ ದೋಸೆ ಹಾಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಕೂಡ ಸ್ಪ್ರೆಡ್ ಮಾಡಿ ಅದ್ರ ಮೇಲೆ ದೋಸೆ ಹಾಕಿ ಪ್ಲೇಟ್ ಮುಚ್ಚಿ ಈ ಕಡೆ ಬಂದೆ. ಇನ್ನೇನು ಈ ಕಡೆ ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟಿದ್ದೀನಿ. ಅಂದರೆ ಚಟ್ನಿಗೆ ಸಿಂಪಲ್ ಒಗ್ಗರಣೆ ಕೊಡೋಣ ಅಂತ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕ್ಕೊಂಡು ಈ ಕಡೆ ಬಂದೆ. ಅಷ್ಟರಲ್ಲಿ ಬೆಂದಿದೆ ಇಲ್ವಾ ಅಂತ ದೋಸೆನ ನೋಡಿದೆ ಆಯಿತಾ. ಇನ್ನೊಂದು ಸ್ವಲ್ಪ ಬೇಯಬೇಕಾಗಿತ್ತು, ನೋಡ್ಬೋದು. ಗೊತ್ತಾಗುತ್ತೆ ನಮಗೆ ಬೆಂದಿದೆ ಇಲ್ವೋ ಅಂತ ದೋಸೆ ಗೊತ್ತಾಗ್ಬಿಡುತ್ತೆ ಆಯಿತಾ. ಇವಾಗ ಈ ಕಡೆ ಕೂಡ ಸಾಸಿವೆ ಹಾಕ್ಕೊಂಡಿದ್ನಲ್ವ ಎಣ್ಣೆಗೆ, ಚಿಟಪಟ ಅಂತ ಅಂತ ಇತ್ತು. ಇವಾಗ ರುಬ್ಬಿಟ್ಕೊಂಡಿರುವಂಥ ಚಟ್ನಿ ಕೂಡ ಹಾಕ್ಕೊಂಡು ರೆಡಿ ಮಾಡಿ ಇಟ್ಟು ಈ ಕಡೆ ಬಂದೆ. ಅಷ್ಟರಲ್ಲಿ ದೋಸೆ ಕೂಡ ರೆಡಿಯಾಗಿತ್ತು, ನೋಡ್ಬೋದು. ತೆಗಿತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಎಷ್ಟು ಸ್ಮೂತಾಗಿರುತ್ತೆ, ಅದು ಪೇಪರ್ ಥರ ಇರುತ್ತೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ ದೋಸೆ ಮಾತ್ರ. ಇನ್ನೊಂದು ಹಾಕ್ಕೋತಾ ಇದ್ದೀನಿ ಇವಾಗ ಆಯಿತಾ. ಒಂದಾದಮೇಲೆ ಇನ್ನೊಂದು ಹಾಕ್ಕೊಂಡು ಬಂದೆ. ಬಂದುಬಿಟ್ಟು ಈ ಕಡೆ ನಾವು ಬೆಳಗ್ಗೆ ಮಕ್ಳಿಗೆ ಕೊಡ್ತಾಯಿದ್ದೀನಿ ಆಲ್ರೆಡಿ ಹಾಕ್ಬಿಟ್ಟು ರೆಡಿ ಆಯಿತು. ನಾಲ್ಕರಿಂದ ಒಂದು ಮೂರು ಮಾಡಿದ್ದೀನಿ, ನೋಡ್ಬೋದು ನೀವು. ಮಾಡಿ ಇನ್ನೇನು ಮಕ್ಕಳು ಸ್ಕೂಲಿಗೆ ಹೋಗ್ತಾರಂತ ಅವರಿಗೂ ಕೂಡ ಬಾಕ್ಸ್ ರೆಡಿ ಮಾಡಿ ಕೊಟ್ಟಿದ್ದೀನಿ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತಲೂ ಅಂದ್ಕೋತೀನಿ ನಾನು ಆಯಿತಾ. ಇಷ್ಟ ಆಗಿದ್ದಲ್ಲಿ ಏನು ಮಾಡಬೇಕು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸ್ದಾಗಿ ನನ್ನ ಚಾನಲ್ನ ಯಾರಾದರೂ ವಿಸಿಟ್ ಮಾಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ. ಇದೇ ಥರ ಸಪೋರ್ಟ್ ಮಾಡ್ತಾ ಅಂತ ಹೇಳ್ತಾ ಇವಾಗ ಹೋಗಿ ಬರಲಾ, ಬಾಯ್.